Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು Chitradurga ದಲ್ಲಿ ಮಹಿಳೆಯ ಮಾಂಗಲ್ಯ ಸರ ಕಳುವಾಗಿದೆ. ಮನೆ ಮುಂದೆ ವಾಕ್ ಮಾಡ್ತಾ ಇದ್ದಂತಹ ಮಹಿಳೆಯ ಸರವನ್ನ ಕದ್ದೊಯ್ದಿದ್ದಾರೆ ಕಳ್ಳರು. ಪಲ್ಸರ್ ಬೈಕ್ನಲ್ಲಿ ಬಂದ್ರು, ಮಹಿಳೆಯ ಚಿನ್ನದ ಸರ ಕಿತ್ತೊಯ್ದಿದ್ದಾರೆ. ನಿವೃತ್ತ ಎಎಸ್ಐ ತಿಪ್ಪೇಸ್ವಾಮಿ ಅವರ ಪತ್ನಿ ಅವರ ಆ ಮಹಿಳೆ ಮನೆ ಎದುರುಗಡೆನೆ ಆಕೆ ವಾಕ್ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಅವರ ಸರ ಕಳುವಾಗಿದೆ. Chitradurga ಜಿಲ್ಲೆ ಹಿರಿಯೂರು ಪಟ್ಟಣದಲ್ಲಿ ನಡೆದಂತಹ ಘಟನೆ ಇದು. ಸುಮಾರು 4 ಲಕ್ಷ ರೂಪಾಯಿ ಮೌಲ್ಯದ 50 ಗ್ರಾಂ ಚಿನ್ನದ ಸರ ಕಳವಾಗಿದೆ. ಸಿಸಿಟಿವಿಯಲ್ಲೂ ಸೆರೆಯಾಗಿದೆ ಕಳ್ಳರು ಚಿನ್ನದ ಸರವನ್ನ ಕಿತ್ತೊಯ್ಯುವಂತಹ ದೃಶ್ಯ ನೋಡ್ತಾ ಇದೀವಿ ನೋಡಿ. ತಮ್ಮ ಮನೆ ಮುಂದೆ ಅವರು ವಾಕಿಂಗ್ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಪಲ್ಸರ್ ಬೈಕ್ನಲ್ಲಿ ಬರ್ತಾರೆ ಇಬ್ಬರಿದಾರೆ ನೋಡಿ, ಗಮನಿಸ್ತಾ ಇದ್ದೀವಿ. ಕ್ಷಣ ಮಾತ್ರದಲ್ಲಿ ಆ ಮಹಿಳೆಯ ಸರವನ್ನ ಕದ್ದೊಯ್ದಿದ್ದಾರೆ. ಸುಮಾರು 4 ಲಕ್ಷ ರೂಪಾಯಿ ಮೌಲ್ಯದ ಸರ ಅದು. Chitradurga ಜಿಲ್ಲೆ ಹಿರಿಯೂರು ಪಟ್ಟಣ ಹಲವು ಕಡೆಗಳಲ್ಲಿ ಈ ರೀತಿಯಾದಂತಹ ಸರಗಳತನದ ಪ್ರಕರಣ ನಾವು ನೋಡಿದ್ದೀವಿ. ನಮ್ಮ ರಿಪೋರ್ಟರ್ ಬಸವರಾಜ್ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ. ಬಸವರಾಜ್, ಕ್ಷಣ ಮಾತ್ರದಲ್ಲಿ ಈ ಸರಗಳತನ ಆಗಿದೆ. ಈ ಘಟನೆ ಕುರಿತಂತೆ ಏನ್ ಡೀಟೇಲ್ಸ್ ಲಭ್ಯ ಆಗ್ತಾ ಇದೆ? ಈ ಭಾಗದಲ್ಲಿ ಅತಿ ಹೆಚ್ಚು ಈ ರೀತಿ ಕಳ್ಳತನಗಳಾಗ್ತಾ ಇದೆಯಾ? ಆ ಬಗ್ಗೆ ಏನ್ ಮಾಹಿತಿ ಕೊಡ್ತಿದ್ದಾರೆ ಪೊಲೀಸರು?
ಪ್ರತಿಮಾ, Chitradurga ಜಿಲ್ಲೆಯಲ್ಲಿ ಸರಗಳ್ಳರ ಹಾವಳಿ ಹೆಚ್ಚಿದೆ ಅಂತಲೇ ಹೇಳ್ಬೇಕಾಗ್ತದೆ. ಈಗಾಗಲೇ ಸುಮಾರು ಒಂದು ತಿಂಗಳ ಕಾಲದಿಂದಲೂ ಕೂಡ ಅಲ್ಲಲ್ಲಿ ಸರಗಳ್ಳತನ ಪ್ರಕರಣಗಳು ನಡೀತಲೇ ಇದ್ದಾವೆ. ಆದ್ರೆ ಬಹುತೇಕ ಕಡೆ ಸರಗಳ್ಳರು ಎಸ್ಕೇಪ್ ಆಗ್ತಾ ಇದ್ದಾರೆ. ಪೊಲೀಸರಿಗೆ ಸಿಕ್ಬೀಳ್ತಕ್ಕಂತ ಪ್ರಕರಣಗಳ ಸಂಖ್ಯೆ ತೀರಾ ಕಡಿಮೆ ಅಂತಲೇ ಹೇಳ್ಬೇಕಾಗ್ತದೆ. ನಿನ್ನೆ ರಾತ್ರಿಯೂ ಸಹ Chitradurga ಜಿಲ್ಲೆ ಹಿರಿಯೂರು ಪಟ್ಟಣದ ಲಕ್ಷ್ಮಮ್ಮ ಬಡಾವಣೆಯಲ್ಲಿ ರಿಟೈರ್ಡ್ ASI ತಿಪ್ಪೇಸ್ವಾಮಿಯವರ ಪತ್ನಿ ವಿನೋದ ಅವರು ಊಟ ಮಾಡಿ ವಾಕನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹೊಂಚು ಹಾಕಿ ನಿಂತಿರ್ತಕ್ಕಂಥ ಇಬ್ಬರು ಬೈಕ್ ಕಳ್ಳರೇನಿದ್ರು ಪಲ್ಸರ್ ಬೈಕ್ ನಲ್ಲಿ ಬರ್ತಾರೆ. ವಾಕ್ ಮಾಡ್ತಿರ್ತಕ್ಕಂಥ ಮಹಿಳೆಯ ಕೊಳ್ಳಿಗೆ ಕೈ ಹಾಕಿ ಸುಮಾರು 40 ಗ್ರಾಮ್ ಚಿನ್ನದ ಸರವನ್ನ ಕದ್ದು ಎಸ್ಕೇಪ್ ಆಗ್ತಾರೆ. ಮಹಿಳೆ ಕೂತ್ಕೊಂಡು ಹಿಂದೆ ಬೆನ್ನತ್ತಳಾದ್ರೂ ಅವರು ಯಾವುದೇ ಕಾರಣಕ್ಕೂ ಪತ್ತೆ ಆಗೋದಿಲ್ಲ. ಕ್ಷಣಾರ್ಧದಲ್ಲಿ ಆ ಒಂದು ರಸ್ತೆಯಿಂದ ಅವರು ಎಸ್ಕೇಪ್ ಆಗ್ತಾರೆ. ತದನಂತರ ಪೊಲೀಸರು ಅಲ್ಲಿಗೆ ಬರ್ತಾರೆ. ಈಗ ಪೊಲೀಸರು ಆ ಒಂದು ಆರೋಪಿಗಳನ್ನ ಪತ್ತೆ ಹಚ್ಚತಕ್ಕಂಥ ನಿಟ್ಟಿನಲ್ಲಿ ಕಾರ್ಯೋನ್ಮುಖರಾಗಿದ್ದಾರೆ ಅಂತ ಹೇಳ್ಬೇಕಾಗ್ತದೆ. ಆದ್ರೆ ಪತ್ತೆ ಹಚ್ಚತಕ್ಕಂಥದ್ದು ಅಷ್ಟೇ ಅಲ್ಲ, ಇಂಥ ಪ್ರಕರಣಗಳಿಗೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಕಠಿಣವಾದಂತ ಕ್ರಮವನ್ನ ಕೈಗೊಳ್ತಕ್ಕಂಥ ಅಗತ್ಯತೆ ಇದೆ.
ಓಕೆ,
ಪ್ರತಿ.
Thank you Basavaraj ತಮ್ಮ ಮಾಹಿತಿಗೆ.